ಸೊ ಹಾಯ್ ಗೈಸ್, ಎಲ್ಲರಿಗೂ welcome back again PK Pigeon Loft YouTube channel. Guys, ನಮ್ಮ ಚಾನಲ್ನ ಇನ್ನು ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ರೆಸ್ಪಾನ್ಸ್ ಸಿಗ್ತಾ ಇದೆ, ಇನ್ನು ಇದೇ ರೀತಿ ರೆಸ್ಪಾನ್ಸ್ ಕೊಡಿ ಅಂತ ಹೇಳ್ತಾ. ಸೊ ಇವತ್ತಿನ ಟಾಪಿಕ್ ಏನಂದರೆ ನೀವು ಟೈಟಲ್ ತಂದ್ರಲ್ಲಿ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ಸೊ ಇವಾಗ ಒಂದು ಸ್ವಲ್ಪ ಒಂದೆರಡು ಅಕ್ಕಿಗೆ ಕಡಲೆ ಹೊಡಿಬೇಕು. ಸೊ ನಾನು ಯಾವ ರೀತಿ ಎಷ್ಟೆಷ್ಟು ಕಡಲೆ ಹೊಡಿತೀನಿ ಅಂತಲೂ ಹೇಳ್ಕೊಡ್ತೀನಿ. ಸೊ ಇವಾಗ ಮತ್ತು ಇವತ್ತು ಮೊಟ್ಟೆ ಕ್ಯಾಂಡಿಗೆ ಮಾಡಬೇಕು ಒಂದು ಜೊತೆ ಅದು. ಗುರು, ಉಯ್, ನಾಯಿಗೆ ಹಿಡಿದ್ಬಿಟ್ರೆ ಆಮೇಲೆ ಅಷ್ಟೇ ಅಂಗಡಿ ಕಡೆ ನೋಡ್ಬೋದು. ಇಲ್ಲಿ ಹಕ್ಕಿಗಳು ಏನಾದರೂ ಈ ಕಡೆ ಬಂದರೆ ನೋಡ್ಬೋದು, ನಾಯಿಗಳು ಹಂಗೆ ಕ್ಯಾಚ್ ಹಾಕ್ಕೊಂಡ್ಬಿಡ್ತವೆ ಬಾಯಿಗೆ. ಸೊ ಇವತ್ತು ನಾನು ಕಡಲೆಗಳು ಎಷ್ಟೆಷ್ಟು ಹೊಡಿತೀನಿ ಅಂತ ಹೇಳ್ಕೊಡ್ತೀನಿ. ಸೊ ಇವಾಗ ಫಸ್ಟ್ ಇವಾಗ ಇದೊಂದು ತಾರ ಹೊಸ ಜೊತೆ ಬಂದು ಹೊಸ ಅಕ್ಕಿ ಬಂದೈತೆ ತಾರ. ಸೊ ಅದನ್ನು ತೋರಿಸ್ಕೊಡ್ತೀನಿ. ಸೊ ಇವಾಗ ಪಟ್ ಪಟ್ ಅಂತ ಹಕ್ಕಿಗಳಿಗೆ ಕಡಲೆ ಹೊಡ್ಕೊಂಡು ಸಿಗ್ತೀನಿ, ಬನ್ನಿ ಗೈಸ್. ಸೊ ಓಕೆ ಗೈಸ್, ಎರಡು ಅಕ್ಕಿಗೂ ಕಡಲೆ ಹೊಡೆದಾಯ್ತು. ಸೊ ಇದಕ್ಕೆ ನಾನೊಂದು 50 50 50 ಕಡಲೆ ಹೊಡೆದಿದ್ದೀನಿ. ಸೊ ತೋರಿಸ್ಕೊಡ್ತೀನಿ ಒಂದೇ ನಿಮಿಷ. ಸೊ ನೋಡ್ಬೋದು. ಸೊ ಒಬ್ಬನೇ ಇದ್ದೀನಿ ಗೈಸ್, ಹಿಡಿಯೋಕ್ಕಾಗ್ತಾಯಿಲ್ಲ, ಆಮೇಲೆ ಕಮೆಂಟ್ ಹಾಕ್ಬೇಡಿ ಗೈಸ್. ಈ ಅಕ್ಕಿಯಿಂದ ನಾನು ಕಣ್ಣು ತೋರಿಸ್ಕೊಡ್ತೀನಿ ಒಂದೇ ಒಂದು ಸೆಕೆಂಡು. ಮುಕ್ಷಿದ್ದು ಕಣ್ಣು ಐಸನ್ ನೋಡಿದ್ರೆ ಫುಲ್ ನೀವೇ ಸೈಕಾಗಿ ಹೋಗ್ತೀರಂತ. ಲಾಲ್ ಕಟ್ಟಂತೂ ಕೇಳೇಬೇಡಿ, ಹಂಗೆ ಬಿದ್ದೈತೆ ಅದು ಅಕ್ಕಿ ಇದು. ಸೊ ಅದನ್ನೊಂದು ತಾರಾ ಪೇರ್ ತೋರಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ನಾನು ಯಾವ್ದು ಅದು ತಾರಾ ಗಂಡು ಏನಕ್ಕೆ ತಂದೆ, ಯಾವುದಕ್ಕೋಸ್ಕರ ತಂದೆ ಅಂತ. ಸೊ ಇವಾಗ ಈ ತಾರಾ ಇವಾಗೇನು ನೋಡ್ತಾ ಇದ್ದೀರಾ, ತಾರಾ ಇದು ತಾರಾ ಗಂಡು, ತಾರಾ ಗಂಡು. ಸೊ ಇವಾಗ ಈ ತಾರಾ ಗಂಡು ಈ ಹೆಣ್ಣಿಗೆ ಜೊತೆ ಮಾಡೋಕ್ಕೆ ತೊಗೊಂಬಂದಿದ್ದೀನಿ. ಸೊ ನೋಡ್ಬೋದು, ಇವೆರಡಕ್ಕೂ ಇವಾಗ ಜೊತೆ ಮಾಡೋಣ ಅಂತ ಇದ್ದೀನಿ. ಸೊ ಕಮೆಂಟ್ ಹಾಕಿ ಗೈಸ್, ಮಾಡೋಣ ಬೇಡ ಕಮೆಂಟ್ ಹಾಕಿ. ಸೊ ಎರಡು ಇನ್ನೂ ಮಸ್ತಿಯಲ್ಲಿಲ್ಲ. ಸೊ ಇವಾಗ ಆಲ್ರೆಡಿ ಎರಡು ಜೊತೆ ಆಗಿದ್ದಾವೆ. ಆಮೇಲೆ ನೋಡಿ ಕಡಲೆಗಳು ಹೊಡೆದಾಯ್ತು. ಸೊ ಗೈಸ್, ಮಿನಿಮಮ್ ಅಂದರೆ ಒಂದು ಹೊಡೀರಿ, ಒಂದು 50-60 ಹೊಡೀರಿ ಒಂದು ಅಕ್ಕಿ ಕಡಲೆ. ಯಾಕೆಂದರೆ ಬಿಳೆ ಅಕ್ಕಿ ಎಲ್ಲ ಡೈಜೆಷನ್ ಮಾಡ್ಕೊಳುತ್ತೆ. ಸೊ ಇನ್ನು ಆಮೇಲೆ ಅದ್ರ ಜೊತೆ ಜೊತೆಗೆ A to Z syrup ಅದನ್ನು ಕೊಡಿ. ಸೊ ಅದು ಖಾಲಿ ಆಗೈತೆ, ಅದು ಎತ್ಕೊಂಬರ್ಬೇಕು. ಸೊ ಅದು ಕೊಟ್ಟರೆ ಅಕ್ಕಿಗಳು ಎಲ್ಲ ಫುಲ್ ಸ್ಟ್ರೆಂತ್ ಆಗಿರ್ತವೆ, ಅಂದರೆ ಹೆಲ್ತಿ ಆಗಿರ್ತವೆ ಅಕ್ಕಿಗಳು.
ಸೊ ಗೈಸ್, ಇದು ಜೊತೆನ ಏನೋ ಒಂದು ಗೊತ್ತಿಲ್ಲ, ಆ ಜೊತೆಗೆ ಹೆಣ್ಣು ಹೆಂಗೆ ಕುಕ್ ಹಾಕುತ್ತಂದರೆ ನೀನು ಯಾರ ಹಂಗೆ ಕುಕ್ ಹಾಕುತ್ತೆ. ಆಮೇಲೆ ನೋಡಿ, ಅದೆರಡು ಅದಕ್ಕೂ ಜೊತೆ ಮಾಡಬೇಕು ಇವಾಗ. ಸೊ ಇದು ಇವು ಅಕ್ಕಿ ಹೊಸ ಅಕ್ಕಿ. ಆಮೇಲೆ ಈ ಪಟ್ಟ ಎಲ್ಲಿ ಪಟ್ಟಾಗಿ ಬಿಟ್ಟಿದ್ದೆ ಗೈಸ್, ಬೆಳಗ್ಗೆ ಬಿಟ್ಟಿದ್ದೆ. ಬೆಳಗ್ಗೆ ಆರ್ತು ಒಂದು ಸ್ವಲ್ಪ ಆರ್ಬಿಟ್ಟು ಇಳೀತು. ಸೊ ಓಡಿಸ್ಬೇಕು ಇವಾಗ ಅದು. ಬಾಯಿ ಹಾಕಿದ್ರೆ ನಾಯಿಗಳು ಒಬ್ಬೊಬ್ರು ಹಂಗೆ ಹೋಗ್ಬಿಡ್ತೀರ. ಸೊ ನೋಡಿ, ಚಿತ್ರ ಮೇಲೆ ಬಂತು ಅಕ್ಕಿ. ಸೊ ಇವಾಗ ಎಲ್ಲ ಅಕ್ಕಿನ ಆಚೆ ಬಿಟ್ಟಿದ್ದೀನಿ. ಸೊ ಗೈಸ್, ಮೊಟ್ಟೆ ಕ್ಯಾಂಡ್ಲಿಂಗ್ ಮಾಡಬೇಕು. ಮೊಟ್ಟೆ ಕ್ಯಾಂಡ್ಲಿಂಗ್ ಮಾಡಿದ್ಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ ಗೈಸ್. ಓಕೆ ಗೈಸ್, ಮೊಟ್ಟೆ ಕ್ಯಾಂಡ್ಲಿಂಗ್ ಮಾಡೋಣ ಬನ್ನಿ ಇವಾಗ. ಸೊ ನೋಡೋಣ ಏನು ರಿಸಲ್ಟ್ ಬರುತ್ತೆ ಅಂತ. ಸೊ ಫಸ್ಟ್ ಮೊಟ್ಟೆ ಇದು. ಸೊ ನೋಡ್ಬೋದು ಗೈಸ್, ಮೊಟ್ಟೆ ಫುಲ್ಲು ಫಾರ್ಮ್ ಆಗೈತೆ. ಸೊ ಒಂದೇ ಒಂದು ನಿಮಿಷ ವೇಟ್ ಮಾಡಿ, ಮೊಟ್ಟೆ ಕುತ್ಕೊತಾ ಇಲ್ಲ ಇದು. ಸೊ ನೋಡ್ಬೋದು, ಮೊಟ್ಟೆ ಫುಲ್ ಫಾರ್ಮ್ ಆಗೈತೆ. ಸೊ ಇನ್ನೊಂದು ಮೊಟ್ಟೆ ಚೆಕ್ ಮಾಡೋಣ ಬನ್ನಿ. ಓ ಗೈಸ್, ಮೊಟ್ಟೆ ಹೊಡೆದಾಕಾಯ್ತು ನೋಡಿ. ಸೊ ಇದೂ ಫಾರ್ಮ್ ಆಗೈತೆ, ನರುಗಳು ಕಾಣಿಸ್ತಾ ಇರ್ಬೋದು ಅಲ್ಲಿ. ಸೊ ನೋಡ್ಬೋದು ಗೈಸ್.
ಇದು ನೋಡ್ಲೆ ಗೋಣ ಹಾಕಿದಾರೆ ಹೊರಗ.
ಸೊ ಫೈನಲ್ ಎರಡು ಮೊಟ್ಟೆನೂ ಮರಿ ಐತೆ ಒಳಗಡೆ. ಸೊ ಈ ಪಟ್ಟಗಳನ್ನ ಎತ್ಬಿಟ್ಟು ಕೆಳಗಡೆ ಹಾಕೊಂಡಿದ್ದು ಇದು, ಯಾಕಂದರೆ ಇದರಲ್ಲಿ ಸಿಕ್ಕಾಕೊಂತೈತೆ ಇದು. ಎತ್ಬಿಟ್ಟು ಕೆಳಗಡೆ ಹಾಕೊಂಡು ಬನ್ನಿ ಗೈಸ್. ಓಕೆ ಗೈಸ್, ಪಟ್ಟಗಳನ್ನ ಕೆಳಗಡೆ ಹಾಕಿದೆ. ಸೊ ಇವಾಗ ಈ ಜೊತೆ ಇದ್ರದ್ದು ಇದೊಂದು ಜೊತೆ ಮಾಡಬೇಕು ಅಕ್ಕಿ, ಅದಕ್ಕೆ ರೆಡಿ ಮಾಡ್ತಾಯಿದ್ದೇನೆ ಅಕ್ಕಿ ಇದು. ಸೊ ಸಿಂಪಲಾಗಿ ಆ ಜೊತೆನ ಬಿಟ್ಬಿಟ್ಟು ತೋರಿಸ್ತೀನಿ. ಇವಾಗ ಆ ಜೊತೆ ಮಾಡಬೇಕು. ತಾರ ಗಂಡು ತಾರ ಹೆಣ್ಣಿಗೆ ಜೊತೆ ಮಾಡಬೇಕು.
ಸೊ ಇವಾಗ ಬನ್ನಿ ಗೈಸ್, ಅದೊಂದು ತಾರಗಂಡು ಇಟ್ಕೊಳೋಣ. ಸೊ ಇವೆರಡಕ್ಕೆ ಜೊತೆ ಮಾಡ್ಬೇಕು ಇವಾಗ. ಸೊ ನೋಡ್ಬೋದು. ಸೊ ಇದೆರಡಕ್ಕೆ ಜೊತೆ ಮಾಡಿ ಪಟ್ಟಗಳು. ಸೊ ಇದರಲ್ಲಿ ಬಾಜಿ ಜಾಸ್ತಿ ಐತೆ, ಅದಕ್ಕೋಸ್ಕರ ಒಳ್ಳೆ ಗಂಡು ತೊಗೊಂಬಂದಿದ್ದೀನಿ. ನೋಡ್ಬೋದು, ಗಂಡು ಒಳ್ಳೆ ಸ್ಟ್ಯಾಂಡಿಂಗ್ ಪೊಸಿಷನ್ ನೋಡ್ಬೋದು. ಸೊ ಎರಡಕ್ಕಿನೇ ಫುಲ್ ಮಸ್ತಿಯಲ್ಲ ಐತೆ. ನೋಡೋಣ, ಆದಷ್ಟು ಬೇಗ ಜೊತೆ ಮಾಡೋಣ ಅದನ್ನು. ಸೊ ಹಕ್ಕಿಗಳನ್ನ ಆರಾಕ್ ಬಿಟ್ಟಿದ್ದೆ ಬೆಳಗ್ಗೆ, ಆ ಸ್ವಲ್ಪ ಹೊತ್ತು ಆರ್ಬಿಟ್ಟು ಬಂದು ಕುತ್ಕೊಂಡೈತೆ. ಸೊ ಇವಾಗ ಇನ್ನು ಕೋಳಿ ಮರಿಗಳು ಸ್ವಲ್ಪ ಬಿಡೋಕ್ಕೈತೆ. ಸೊ ಸದ್ಯಕ್ಕೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಲಾಂಗ್ ಐತೆ ವೀಡಿಯೋ. ಸೊ ನಮ್ಮ ಚಾನಲ್ ಯಾರಾದರೂ ಹೊಸೊಬ್ಬರು ನೋಡ್ತಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡ್ಕೊಂಡ್ರೆ ನಾವು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲನೇದಾಗಿ ತಲುಪುತ್ತೆ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಗ್ತೀನಿ ಆಗ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ನೆಕ್ಸ್ಟು ಯಾವ ವೀಡಿಯೋ ಬೇಕಂತ ಕಮೆಂಟ್ ಮಾಡಿ ಗೈಸ್. ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಟೇಕ್ ಗೈಸ್, ಬಾಯ್.